H one B ವೀಸಾಗೆ ಟ್ವಿಸ್ಟ್ ಕೊಟ್ಟ ಟ್ರಂಪ್, ಅಮೆರಿಕದ IT ಕಂಪನಿಗಳಿಗೆ ದಿಗ್ಬಂಧನ.
They're one hundred thousand dollars per year.
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಅಮೆರಿಕದಲ್ಲಿ IT ಕಂಪನಿಗಳು ಚಾಪೆ ಕೆಳಗೆ ತೂರಿದ್ರೆ ಡೊನಾಲ್ಡ್ ಟ್ರಂಪ್ ರಂಗೋಲಿ ಕೆಳಗೆ ನುಸುಳೋದು ತನಗೂ ಗೊತ್ತು ಅಂತ ತೋರಿಸಿದಂತೆ ಕಾಣ್ತಿದೆ. ಭಾರತೀಯರು ಸೇರಿದಂತೆ ವಿದೇಶಿ ಉದ್ಯೋಗಿಗಳ ಅಮೆರಿಕ ಪ್ರವೇಶಕ್ಕೆ ಹೆಬ್ಬಾಗಿಲು H one B visa. ಆ ವೀಸಾದ ದಾರಿಯ ಮೇಲೆ ಟ್ರಂಪ್ ಕಣ್ಣು ಬಿದ್ದಿದೆ ಅನ್ನೋದು ಹಿಂದೆಯೇ ಗೊತ್ತಾಗಿತ್ತು. ಆ ಹೆಬ್ಬಾಗಿಲನ್ನ ಚಿಕ್ಕದು ಮಾಡಬಹುದು ಅಥವಾ ಅಲ್ಲೊಂದು ಗೇಟ್ ಹಾಕಿ ಸುತ್ತಿಕೊಂಡು ಬರೋ ಹಾಗೆ ಮಾಡಬಹುದು ಅಥವಾ ಎಷ್ಟು ಜನರು ಬರಬೇಕು ಅನ್ನೋದಕ್ಕೆ ನಿರ್ಬಂಧ ಹಾಕಬಹುದು ಅಂತೆಲ್ಲ ಚರ್ಚೆಗಳು ನಡೆಯುತ್ತಿದ್ವು. ಆದರೆ ಈಗ ಟ್ರಂಪ್ ಮಾಡಿದ್ದು ಬರೋ ದಾರಿಯನ್ನಾಗ್ಲಿ ಹೆಬ್ಬಾಗ್ಲಾಗ್ಲಿ ಯಾವುದೋ ಬದಲಾವಣೆಯನ್ನ ಮಾಡಿಲ್ಲ. ಬಟ್ H one B ಅನ್ನೋ ಬಾಗಿಲಲ್ಲಿ ಪ್ರವೇಶ ಮಾಡೋದಕ್ಕೆ ಕೊಡಬೇಕಾದ ಶುಲ್ಕವನ್ನು ಮಾತ್ರ ಹೆಚ್ಚಿಸಿದ್ದಾರೆ. ನಿಜಕ್ಕೂ ವಿದೇಶಿ ಉದ್ಯೋಗಿಯು ಅಮೆರಿಕದ ಕಂಪನಿಗೆ ಬೇಕೇ ಬೇಕು ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ಡಾಲರ್ ಶುಲ್ಕ ಕಟ್ಟಬೇಕು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಶುಕ್ರವಾರ H one B ವೀಸಾದಲ್ಲಿನ ಈ ಮಹತ್ವದ ಬದಲಾವಣೆಯ ಬಗ್ಗೆ ಬರೀ ಘೋಷಣೆಯನ್ನಷ್ಟೇ ಮಾಡಿಲ್ಲ, ಶುಲ್ಕ ಏರಿಕೆ ಆದಷ್ಟು ಬೇಗ ಜಾರಿಯಾಗುವಂತೆ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಈ ನಡುವೆಯೂ ಯುಎಸ್ನ ಬೃಹತ್ IT ಕಂಪನಿಗಳಿಂದ ಹಿಡಿದು ಸ್ಟಾರ್ಟ್ಅಪ್ಗಳವರೆಗೂ ಎಲ್ಲರಿಗೂ ತಲೆ ಮೇಲೆ ಕೈ ಹೊತ್ತು ಕೂರುವಂತೆ ಮಾಡಿದೆ. ವಿದೇಶಿ ಟ್ಯಾಲೆಂಟ್ಗಳನ್ನ ಕರೆಸಿಕೊಳ್ಳೋಕೆ ಬೇರೆ ದಾರಿಯೇ ಇಲ್ಲದಂತೆ ಮಾಡಿ ಅಮೆರಿಕನ್ನರಿಗೆ ಉದ್ಯೋಗದ ಖಾತ್ರಿಯನ್ನ ಕರುಣಿಸಿಕೊಟ್ಟಿದ್ದಾರೆ Trump.
We need workers. We need great workers. And this pretty much ensures that that's what's gonna happen. I think, Sean, do you agree with that?
Well, they're one hundred thousand dollars per year. So the whole idea is no more will these big tech companies or other big companies train foreign workers. They have to pay the government a hundred thousand dollars, then they have to pay the employee. So it's just not economic. If you're going to train somebody, you're going to train one of the recent graduates from one of the great universities across our land. Train Americans, stop bringing in people to take our jobs. That's the policy here. a hundred thousand dollars a year for H one B visas, and all of the big companies are on board. We've spoken to them about the gold card and this.
They, they love it. They love it. They really love it. They need it.
ಇನ್ಮುಂದೆ ಅಮೆರಿಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಗಳು ಎಂಟ್ರಿ ಲೆವೆಲ್ ಹುದ್ದೆಗಳಿಂದ ಹಿಡಿದು ಸ್ಕಿಲ್ಡ್ ವರ್ಕರ್ಗಳವರೆಗೂ ಅಮೆರಿಕರನ್ನೇ ನೇಮಕ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿದೆ.
ಸಿಕ್ಕಾಪಟ್ಟೆ ಪ್ರತಿಭಾವಂತರು, ತಜ್ಞರು, ಎಕ್ಸ್ಪರ್ಟ್ ಇಂಜಿನಿಯರ್ಗಳು ವಿದೇಶದಿಂದ ಕರೆಸಿಕೊಳ್ಳಬೇಕು ಅನ್ನೋದಾದ್ರೆ ವೀಸಾಗೆ ಒಂದು ಲಕ್ಷ ಡಾಲರ್ ಅಂದ್ರೆ ಸುಮಾರು ಎಂಬತ್ತೆಂಟು ಲಕ್ಷ ರೂಪಾಯಿಯನ್ನ ಪಾವತಿಸಬೇಕಾಗುತ್ತೆ. ಇದು ಕಂಪನಿಗಳ ಪಾಲಿಗೆ ದೊಡ್ಡ ಹೊರೆಯಾಗುತ್ತೆ. ಒಬ್ಬ ಉದ್ಯೋಗಿಯ ಮೇಲೆ ವರ್ಷಕ್ಕೆ ಒಂದು ಲಕ್ಷ ಡಾಲರ್ ಜೊತೆಗೆ ಅವರಿಗೆ ಸರಿಸುಮಾರು ಅಷ್ಟೇ ಮೊತ್ತದ ಸಂಬಳವನ್ನ ಕೊಡಬೇಕಾಗಿರುತ್ತೆ. ಇದು ಸಂಸ್ಥೆಗೆ ಡಬಲ್ ಹೊರೆಯಾಗೋದ್ರಿಂದ H one B visa ಮೂಲಕ ನೇಮಕಾತಿಯನ್ನೇ ನಿಲ್ಲಿಸಬಹುದು. ಡೊನಾಲ್ಡ್ ಟ್ರಂಪ್ ಕೂಡ ಇದನ್ನೇ ಯೋಚನೆ ಮಾಡಿದ್ದಾರೆ. ಪ್ರಸ್ತುತ H one B visa lottery ಪ್ರಕ್ರಿಯೆ, ಅಪ್ಲೈ ಮಾಡೋಕೆ ಇನ್ನೂರ ಹದಿನೈದು ಡಾಲರ್ಗಳು. ಅನಂತರ ಕಂಪನಿಯು ನಾನ್ ಇಮಿಗ್ರೆಂಟ್ ಉದ್ಯೋಗಿಯ ವೀಸಾದ ಅರ್ಜಿ ಫಾರ್ಮ್ I one twenty ನೈನ್ಗಾಗಿ ಏಳ್ನೂರ ಎಂಬತ್ತು ಡಾಲರ್ ಪಾವತಿಸಬೇಕಾಗುತ್ತೆ. ಈ ಎರಡೂ ಶುಲ್ಕಗಳು ಸೇರಿ ಥೌಸಂಡ್ ಡಾಲರ್ ಕೂಡ ದಾಟೋದಿಲ್ಲ. ಭಾರತೀಯ ಕರೆನ್ಸಿ ಲೆಕ್ಕದಲ್ಲಿ ಎಂಬತ್ತೈದು ಸಾವಿರ ತೊಂಬತ್ತೈದು ಸಾವಿರ ರೂಪಾಯಿಗೆ ಒಂದು ಅಪ್ಲಿಕೇಶನ್ ಪೂರ್ತಿಯಾಗುತ್ತೆ. ಅದೇ ಅರ್ಜಿಗೆ ಈಗ ಎಂಬತ್ತೆಂಟು ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ.
ಭಾರತೀಯ ಉದ್ಯೋಗಿಗಳಿಗೆ ಮೊದಲ ಏಟು. ಭಾರತ ಯುಎಸ್ IT ವಲಯದಲ್ಲಿ ಸಂಚಲನ.
ಇತ್ತೀಚೆಗೆ H-1B ವೀಸಾದಲ್ಲಿ ಅತಿ ಹೆಚ್ಚು ಭಾರತೀಯ ಮೂಲದ ಉದ್ಯೋಗಿಗಳ ಪಾಲಾಗುತ್ತಿದೆ. ವರ್ಷಕ್ಕೆ ಮೀಸಲಾಗಿರುವ ಎಂಬತ್ತೈದು ಸಾವಿರ ವೀಸಾಗಳಲ್ಲಿ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳು ಭಾರತೀಯರಿಗೆ ಸಿಗುತ್ತಿವೆ. ಅಂದ್ರೆ ಪ್ರತಿ ವರ್ಷವೂ H one B ಮೂಲಕ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಭಾರತೀಯರು ಅಮೆರಿಕಕ್ಕೆ ಪ್ರವೇಶ ಪಡೆದಿದ್ದಾರೆ. ಈ ಎಲ್ಲ ಉದ್ಯೋಗಿಗಳು ಅಮೆರಿಕನರ ಉದ್ಯೋಗ ಕಸಿಯುತ್ತಿದ್ದಾರೆ ಅನ್ನೋದು ಟ್ರಂಪ್ ಬೆಂಬಲಿಗರ ಆರೋಪ. ಆದರೆ ಕಂಪನಿಗಳ ಪ್ರಕಾರ ಹುದ್ದೆಗೆ ತಕ್ಕ ಟ್ಯಾಲೆಂಟ್ ಮತ್ತು ಅರ್ಹತೆ ಇರುವವರನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತಿದೆ. ಸೂಕ್ತ ಅರ್ಹತೆ ಇಲ್ಲದೆಯೇ ಸ್ಥಳೀಯರನ್ನ ನೇಮಕ ಮಾಡಿಕೊಳ್ಳೋದ್ರಿಂದ ಸಂಸ್ಥೆಗೆ ಹೊರೆಯಾಗುತ್ತೆ. ಅಷ್ಟೇ ಅಲ್ಲದೆ ಅಮೆರಿಕನ್ನರಿಗೆ I T ವಲಯದಲ್ಲಿ ವರ್ಷಕ್ಕೆ ಕನಿಷ್ಠ ಒಂದು ಲಕ್ಷ ಡಾಲರ್ ವೇತನ ಕೊಡಬೇಕಾಗುತ್ತೆ. ಆದರೆ ಭಾರತ ಮತ್ತು ಚೀನಾದಿಂದ ಬಂದ ಉದ್ಯೋಗಿಗಳಿಗೆ ಅಂದಾಜು ವರ್ಷಕ್ಕೆ ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಡಾಲರ್ ಸಂಬಳದಲ್ಲಿ ಕೆಲಸ ಮಾಡಿಸಿಕೊಳ್ಳುತ್ತಿವೆ. ಮುಖ್ಯವಾಗಿ ಇದೇ ಕಾರಣಕ್ಕೆ ಕಂಪನಿಗಳು ವಿದೇಶಿ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳುತ್ತಿವೆ ಅನ್ನೋದು ಹಿಂದಿನಿಂದಲೂ ಇರುವ ಆರೋಪ. ಅದು ವಾಸ್ತವವೂ ಕೂಡ. ಭಾರತೀಯ ಉದ್ಯೋಗಿಗಳಿಗೆ ಎಂಟ್ರಿ ಲೆವೆಲ್ ಹುದ್ದೆಗಳಿಗೂ ಪ್ರತಿ ತಿಂಗಳು ನಾಲ್ಕರಿಂದ ಐದು ಲಕ್ಷ ರೂಪಾಯಿಯಷ್ಟು ಸಂಬಳ ಸಿಗುತ್ತೆ. ಇದು ಭಾರತದ ಕರೆನ್ಸಿ ಲೆಕ್ಕಾಚಾರದಲ್ಲಿ ದೊಡ್ಡದಾಗಿ ಕಂಡರೂ ಯು ಎಸ್ ನಲ್ಲಿ ಜೀವನ ಮಟ್ಟ ಮತ್ತು ಖರ್ಚು ವೆಚ್ಚಗಳಿಗೆ ಹೋಲಿಸಿದರೆ ಅದು ಸಾಧಾರಣ ಪಾವತಿಯಾಗುತ್ತೆ. ಟ್ರಂಪ್ ಆಡಳಿತದ ಪ್ರಕಾರ ವಾರ್ಷಿಕ ಸರಾಸರಿ ಅರವತ್ತಾರು ಸಾವಿರ ಡಾಲರ್ ವೇತನವನ್ನ ಪಡೆಯುತ್ತಿರುವವರನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳುತ್ತಿರುವುದು ಸರಿಯಾದ ಕ್ರಮವಲ್ಲ. ಕನಿಷ್ಠ ಸ್ಟ್ಯಾಂಡರ್ಡ್ ವೇತನವಾದ ಒಂದು ಲಕ್ಷವನ್ನು ಅವರು ಪಡೆಯುತ್ತಿಲ್ಲ. ಆದ್ದರಿಂದ ಅಮೆರಿಕಕ್ಕೆ ಏನು ಪ್ರಯೋಜನ ಎಂದು ಪ್ರಶ್ನೆ ಮಾಡಲಾಗಿದೆ.
ಹಾಗೆ ಉದ್ಯೋಗ ಆಧಾರಿತ ಇಬಿ ವೀಸಾಗಳಿಗೂ ಲಾಜಿಕ್ ಇಲ್ಲ ಅಂತ ಕರೆಯಲಾಗಿದ್ದು, ಈ ದಾರಿಯನ್ನು ಕೂಡ ಮುಚ್ಚುವ ಪ್ರಯತ್ನ ಆಗ್ತಿದೆ. ಇಂತಹ ಕಾರಣಗಳಿಂದಾಗಿಯೇ ವೀಸಾ ಶುಲ್ಕವನ್ನ ದೊಡ್ಡ ಮೊತ್ತಕ್ಕೆ ಏರಿಸಲಾಗಿದೆ. ವಿಶೇಷ ಟ್ಯಾಲೆಂಟ್ಗಳನ್ನ ಕರೆಸಿಕೊಳ್ಳಬೇಕಾದ್ರೆ ಅವರಿಗೂ ದೊಡ್ಡ ಸಂಬಳವನ್ನು ಕೊಟ್ಟು ಕರೆಸಿಕೊಳ್ಳಬೇಕು ಹಾಗೂ ಅಷ್ಟೇ ದೊಡ್ಡ ಹೊರೆಯನ್ನ ಕಂಪನಿಗಳು ಹೊರಬೇಕಾಗುತ್ತೆ. ಅದನ್ನ ತಪ್ಪಿಸಬೇಕಾದ್ರೆ ಸ್ಥಳೀಯರನ್ನೇ ಉದ್ಯೋಗಕ್ಕೆ ನೇಮಕ ಮಾಡಿಕೊಳ್ಳಬೇಕಾಗುತ್ತೆ. ಆದರೆ ಮುಖ್ಯವಾಗಿ ವೀಸಾ ಶುಲ್ಕ ಹೆಚ್ಚಳವು ಸ್ಟಾರ್ಟ್ಅಪ್ಗಳಿಗೆ ಮತ್ತು ಭಾರತೀಯ ಮೂಲದ ಕಂಪನಿಗಳಿಗೆ ದೊಡ್ಡ ಪೆಟ್ಟು ಕೊಟ್ಟಂತೆ ಆಗುತ್ತದೆ. ಸ್ಟಾರ್ಟ್ಅಪ್ಗಳು ದೊಡ್ಡ ಹೂಡಿಕೆಗಳಲ್ಲದೆ ಟಾಲೆಂಟ್ ಮತ್ತು ಹೊಸ ಯೋಚನೆಯನ್ನೇ ಬಂಡವಾಳ ಮಾಡಿಕೊಂಡು ಕೆಲಸ ಮಾಡಿಕೊಂಡಿರುತ್ತವೆ. ಅದಕ್ಕೆ ಭಾರತೀಯ ಇಂಜಿನಿಯರ್ಗಳು ಒಳ್ಳೆಯ ಸಾಥ್ ಕೊಟ್ಟಿರುವ ಉದಾಹರಣೆಗಳು ಕೂಡ ಇವೆ. ಈಗ ಲಕ್ಷಾಂತರ ಡಾಲರ್ ಕೊಟ್ಟು ಅವರನ್ನ ಕರೆಸಿಕೊಳ್ಳಲು ಸ್ಟಾರ್ಟ್ಅಪ್ಗಳು ಹಿಂದೇಟು ಹಾಕುತ್ತಿವೆ. ಹಾಗೆ ಭಾರತೀಯ ಮೂಲದವರು ಯು ಎಸ್ ನಲ್ಲಿ ಸ್ಟಾರ್ಟ್ಅಪ್ ಮಾಡೋಕ್ಕೂ ಹೊಡೆತ ಬೀಳಲಿದೆ.
ಪ್ರಾಜೆಕ್ಟ್ ಫೈರ್ ವಾಲ್ಗೆ ಚಾಲನೆ, ಅಮೆರಿಕ ಫಸ್ಟ್ ಚಿಂತನೆಗೆ ಸಾಥ್.
ಅಮೆರಿಕದ ಉದ್ಯೋಗಿಗಳ ವೇತನಕ್ಕೆ ಕುತ್ತು ಬರೋದನ್ನು ತಪ್ಪಿಸುವುದು ಮತ್ತು ಉದ್ಯೋಗ ಅವಕಾಶಗಳು ಕೈತಪ್ಪದಂತೆ ತಡೆಯೋಕೆ H ಒನ್ ಬಿ ವೀಸಾ ಮೇಲೆ ಟಾರ್ಗೆಟ್ ಮಾಡಲಾಗಿದೆ. ಅದಕ್ಕಾಗಿಯೇ ಟ್ರಂಪ್ ಆಡಳಿತವು ಪ್ರಾಜೆಕ್ಟ್ ಫೈರ್ ವಾಲ್ಗೆ ಚಾಲನೆ ಕೊಟ್ಟಿದೆ. ಅಮೆರಿಕ ಫಸ್ಟ್ ಅನ್ನೋದೇ ಇದರ ಮೂಲ ಉದ್ದೇಶವಾಗಿದೆ. ಮೊದಲು ಅಮೆರಿಕನ್ನರಿಗೆ ಅವಕಾಶ, ನಂತರವಷ್ಟೇ ವಿದೇಶಿಯರಿಗೆ ಅನ್ನೋದು ಇಲ್ಲಿನ ಕಾನ್ಸೆಪ್ಟ್. ಹಾಗಾಗಿ ನೇರವಾಗಿ IT ಕಂಪನಿಗಳಿಗೆ ನಿರ್ಬಂಧ ಹೇರುವ ಬದಲು ವೀಸಾ ಪ್ರವೇಶವನ್ನೇ ಟ್ರಂಪ್ ನಿಯಂತ್ರಣ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ನೇರವಾಗಿ IT ಕಂಪನಿಗಳಿಗೆ ನಿರ್ಬಂಧ ಹೇರುವ ಬದಲು ವೀಸಾ ಪ್ರವೇಶವನ್ನೇ ಟ್ರಂಪ್ ನಿಯಂತ್ರಣ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕದ ಅಮೆಜಾನ್ ಕಂಪನಿಯೇ ಅತಿ ಹೆಚ್ಚು ಸುಮಾರು ಹತ್ತು ಸಾವಿರಕ್ಕೂ ಜಾಸ್ತಿ H ಒನ್ ಬಿ ವೀಸಾಗಳನ್ನ ಪಡೆದುಕೊಂಡಿದೆ. ಅದರ ಜೊತೆಗೆ ಮೈಕ್ರೋಸಾಫ್ಟ್, ಮೆಟಾ, ಆಪಲ್ ಹಾಗೂ ಟಿ ಸಿ ಎಸ್ ಕೂಡ ತಲಾ ಸುಮಾರು ಐದು ಸಾವಿರ ವೀಸಾಗಳನ್ನ ಪಡೆದು ವಿದೇಶಿ ಉದ್ಯೋಗಿಗಳನ್ನ ಕರೆಸಿಕೊಂಡಿದೆ. ಈಗ ಟ್ರಂಪ್ ವೀಸಾ ಶುಲ್ಕ ಹೆಚ್ಚಳದ ಹೊಸ ಆದೇಶಕ್ಕೆ ಸಹಿ ಹಾಕುತ್ತಿದ್ದಂತೆ ಮೆಟಾ ಮತ್ತು ಮೈಕ್ರೋಸಾಫ್ಟ್ ಕಂಪನಿಗಳು H ಒನ್ ಬಿ ವೀಸಾದಲ್ಲಿನ ಉದ್ಯೋಗಿಗಳನ್ನ ಆದಷ್ಟು ಬೇಗ ಅಮೆರಿಕಕ್ಕೆ ಬಂದು ಸೇರುವಂತೆ ಕರೆ ಕೊಟ್ಟಿವೆ. ಮುಖ್ಯವಾಗಿ ಸ್ಟೆಮ್, ಸೈನ್ಸ್, ಟೆಕ್ನಾಲಜಿ, ಎಂಜಿನಿಯರಿಂಗ್ ಮತ್ತು ಮ್ಯಾಥ್ಸ್ ವಿಷಯಗಳಲ್ಲಿನ ಪರಿಣಿತರಿಗೆ ಯು ಎಸ್ ನಲ್ಲಿ ಹೆಚ್ಚಿನ ಡಿಮ್ಯಾಂಡ್ ಇದೆ. ಅದರಲ್ಲೂ ಟೆಕ್ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರಗಳ ಉದ್ಯೋಗಿಗಳಿಗೆ ಹೆಚ್ಚಿನ ಅವಕಾಶಗಳಿವೆ. ಅಮೆರಿಕದಲ್ಲಿ ಕಾರ್ಯಾಚರಿಸುತ್ತಿರುವ ಭಾರತೀಯ ಮೂಲದ ಇನ್ಫೋಸಿಸ್, ಟಿಸಿಎಸ್, ವಿಪ್ರೋ, ಎಚ್ ಸಿ ಎಲ್ ನಂತಹ ರೀತಿಯ ಕಂಪನಿಗಳು ಈಗಾಗಲೇ H ಒನ್ ಬಿ ವೀಸಾಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿಕೊಂಡಿರುವುದಾಗಿ ಹೇಳಿಕೊಂಡಿವೆ. ಆದರೆ ಮುಂದೆ ಹೊಸ ಉದ್ಯೋಗಿಗಳನ್ನ ಕರೆಸಿಕೊಳ್ಳುವುದಕ್ಕೆ ತೊಡಕಾಗಲಿದೆ. ಸದ್ಯದ ಮಾಹಿತಿಯ ಪ್ರಕಾರ ಈಗಾಗಲೇ H one B ವೀಸಾ ಆಧಾರದಲ್ಲಿ ಅಮೆರಿಕದಲ್ಲಿ ಇರೋರಿಗೆ ಹೊಸ ಆದೇಶದಿಂದ ತೊಂದರೆ ಆಗುವುದಿಲ್ಲ. ಒಟ್ಟು ಆರು ವರ್ಷಕ್ಕೆ H one B ವೀಸಾ ವಾಯ್ದೆ ಇರುತ್ತದೆ. ಮೂರು ವರ್ಷಕ್ಕೆ ಒಮ್ಮೆ ಅದನ್ನ ವಿಸ್ತರಿಸಿಕೊಳ್ಳುವ ಅವಕಾಶವಿರುತ್ತೆ. ವೀಸಾ ರಿನ್ಯೂವಲ್ ಮಾಡಿಸಿಕೊಳ್ಳಲು ಶುಲ್ಕವಾಗಿ ದೊಡ್ಡ ಮೊತ್ತ ಕೊಡಬೇಕಾಗುವುದಿಲ್ಲ. ಈಗಾಗಲೇ ಜಾರಿಯಲ್ಲಿರುವಷ್ಟೇ ಶುಲ್ಕಗಳು ಮುಂದುವರಿಯಲಿವೆ. ಹೀಗಾಗಿ ಅಮೆರಿಕದಲ್ಲಿ ಕೆಲಸ ಮಾಡ್ತಿರುವ ಭಾರತೀಯರ ಮೇಲೆ ಹೆಚ್ಚಿನ ಪರಿಣಾಮ ಬೀರುವುದಿಲ್ಲ. ಇದರ ಜೊತೆ ಟ್ರಂಪ್ ಗೋಲ್ಡ್ ಕಾರ್ಡ್ ಅನ್ನ ಪರಿಚಯಿಸಿದ್ದಾರೆ. ಒಂದು ಮಿಲಿಯನ್ ಡಾಲರ್ ಪಾವತಿಸುವ ಮೂಲಕ ಗೋಲ್ಡ್ ಕಾರ್ಡ್ ವೀಸಾ ಪಡೆದು ಅಮೆರಿಕಕ್ಕೆ ಪ್ರವೇಶ ಮಾಡಬಹುದು. ಮುಖ್ಯವಾಗಿ ಉದ್ಯಮಿಗಳಿಗೆ ಈ ವೀಸಾ ಅನುಕೂಲ ಆಗಲಿದೆ. ಆದರೆ ಈಗಷ್ಟೇ ಅಮೆರಿಕಕ್ಕೆ ಹೋಗಬೇಕು ಅನ್ನೋ ಸಿದ್ಧತೆಯಲ್ಲಿದ್ದ ಯುವ ಜನರ ಕನಸುಗಳಿಗೆ ನೀರು ಎರಚಿದಂತಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.